ಹುಲಿ ಬಂದಿದೆ ಹೆಬ್ಬುಲಿ ಬಂದಿದೆ ಗರ್ಜಿಸುತ್ತ. ಹುಲಿ ಹುಲಿ ಹೆಬ್ಬುಲಿ ಹುಲಿ ಹುಲಿ ಹೆಬ್ಬುಲಿ. ಹೆಬ್ಬುಲಿ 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 ಬಂದಿದೆ ಗರ್ಜಿಸುತ್ತ. ಹೆಬ್ಬುಲಿ ಬಂದಿದೆ ಹೆಬ್ಬುಲಿ ಬಂದಿದೆ ಗರ್ಜಿಸುತ್ತ. ಹುಲಿ ಹುಲಿ ಹೆಬ್ಬುಲಿ ಹುಲಿ ಹುಲಿ ಹೆಬ್ಬುಲಿ.
ಹೇ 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 ಲಾ ಲಾ ಲಾ.
ರಿಂಗವ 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 ರಿಂಗವ. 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 ರಿಂಗವ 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 ರಿಂಗವ.
ಸುಡುವ ಬೆಂಕಿಯಲ್ಲಿ ಸುರಿಯುವ ಮಳೆಯಂತೆ, ಮೃತ್ಯುವಿನ ಮನೆಯಲ್ಲಿ ಮೃತ್ಯುಂಜನಂತೆ, ದೌಲತ್ತಿನೆದುರು ದಂಗೆಯ ರೂಪದಲ್ಲಿ, ದಶಕಂಠನೆದುರು ಧನಾಂಜನ ರೂಪದಲ್ಲಿ ಉರಿಯುವ ಜಮದಾಗ್ನಿ ಕೋಪವನ್ನು ಮೀರಿಸಿ ಸರ್ವ ಊತನೆಂದು ಪರಮಾತ್ಮನನ್ನು ಪ್ರಶ್ನಿಸಿ ಸಿಡಿಲಂತ ಸಿಡಿದ ಧೀರನೊಬ್ಬನ ಕತೆ. ಗಡಿಗು ಮೀರಿದ ವೀರನೊಬ್ಬನ ಕತೆ. ಕಳ್ಳ ಜನರಿಗೆ ಖುಷಿ ಕೊಟ್ಟಾಗ, ಸತ್ಯ ಮಿಥ್ಯವಾದಾಗ, ಸುಳ್ಳುಗಳೇ ಬರಗೆಟ್ಟ ಮನಸ್ಸುಗಳಿಗೆ ಹಿತ ನೀಡಿದಾಗ, ದರೋಡೆಕೋರರೇ ದಂತಕಥೆಯಾದಾಗ, ಜನಸಂಖ್ಯೆ ಸ್ಫೋಟಗೊಂಡಾಗ, ಅದೇ ಕಲಿಯುಗ ಕಲಿಯುಗ ಕಲಿಯುಗ. ಈ ಕಲಿಯುಗದಲ್ಲಿ ಕರ್ಮದ ರೌದ್ರನರ್ತನ ಹೆಚ್ಚಾಗಿ ನ್ಯಾಯ ದೇವತೆ ಮೇಲೆ ಕುರುಡು ಕಾಂಚನ ಕುಳಿತು ಅನ್ಯಾಯ ತಾಂಡವಾಡುತ್ತಿರುವಾಗ ಬಡವರ ಬದುಕು ಸಿಡಿಲಿಗೆ ಬಡಿದ ಮರದಂತಾಗಿದೆ. ಅಷ್ಟೇ ಹೇಗೆ, ಹೆಣ್ಣಿನ ಮೇಲೆ ಕಾಮ ಎಂಬ ಕಚ್ಚರಿದು ಕಾಮದಾರರ ಅತ್ಯಾಚಾರಕ್ಕೆ ನಲುಗಿ ಹೋಗುತ್ತಿವೆ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಜಗತ್ತಿಗೆ ಅನ್ನ ಹಾಕುವ ದೇವರಂತ ರೈತರ ಮೇಲೆ ರಾಜಕೀಯ ಎಂಬ ರಾಕ್ಷಸರು ರಕ್ತ ಇರುತ್ತಿರುವಾಗ ಬಳಲಿ ಬೆಂಡಾಗಿ ಹೋಗಿದೆ ಭಾರತಾಂಬೆಯ ಬಡ ರೈತನ ಬದುಕು.
ಇನ್ನು ನ್ಯಾಯ ನೀತಿ ಧರ್ಮದ ಮೇಲೆ ಕಾಲಿಟ್ಟು ಬಡವರ ಮೇಲೆ ಅಟ್ಟಾಸದಿಂದ ಮೆರೆಯುತ್ತಿರುವ ಬಂಡರ ಪುಂಡಾಟಿಕೆಯನ್ನು ಬುಡ ಸಮೇತ ಕಿತ್ತು ಒಗೆಯುವುದರಲ್ಲಿ ಕರ್ಮ ಎಂಬ ಕೋಲಘಟ್ಟದಲ್ಲಿ ಮೆಟ್ಟಿ ನಿಲ್ಲುವ ಬಹದ್ದೂರ್ ಗಂಡುಗಲಿ ಹುಟ್ಟಿ ಬಂದಿರೋದು ಈ ಕಲಿಯುಗದಲ್ಲಿ ಈ ಅಂಗರಕ್ಷಕ ಕರುಣ. ನಾಡಿಗೋಸ್ಕರ ಗಡಿಯಲ್ಲಿ ಸಿಂಹಗಳ ಹೋರಾಟ, ನಾಡಿಗೋಸ್ಕರ ಗಡಿಯಲ್ಲಿ ಸಿಂಹಗಳ ಹೋರಾಟ, ದುಡ್ಡಿಗಾಗಿ ನಾಡಿನಲ್ಲಿ ರಾಜಕೀಯ ನಾಯಿಗಳ ಕಿತ್ತಾಟ. ಅಂದಾಗ ಎಪ್ಪತ್ತೇಳು ಪಾಳೆಗಾರರ ಮಿಂಡ ರಾಜ್ಯ ವೀರ ಮದಕರಿ ಭೂಪಾಲ, ಅವನ ಗರ್ವ ನನ್ನ ಮನ ಕುದಿಯುತ್ತಾ ಇದೆ, ಅವನ ವೈಭವ ನನ್ನ ಕಣ್ಣು ಕುಕ್ಕುತ್ತಾ ಇದೆ. ಅಂದಾಗ ನಮ್ಮೂರಿನಲ್ಲಿ ನಡೆಯುವ ಮೋಸದ ಸರ್ವಾಧಿಕಾರಕ್ಕೆ ಶೆಡ್ಡು ಹೊಡೆದು ಸತ್ಯದ ಸಾಮ್ರಾಜ್ಯವನ್ನು ಕಟ್ಟಿ ಈ ಕಲಿಯುಗದಲ್ಲಿ ಕೊಟ್ಟ ಮಾತು, ಎಟ್ಟ ಹೆಜ್ಜೆ, ತೊಟ್ಟ ಛಲ ಸಾಧಿಸುವವರೆಗೂ ಸಮಾಧಾನವಿಲ್ಲ. ಈ ಸೇಡಿಗಾಗಿ ಸಿಡಿದೆದ್ದ ಕರುಣನಿಗೆ ದಿಲ್ ದಿಯಾ ತೋ ಕರ್ಣ, ದಿಲ್ ನಹಿ ತೋ ಕಾಳಿಂಗ ಸರ್ಪ. ಮಗ ಮಗ ನಾವ್ ಊರಲ್ಲಿ ಏನ್ ಮಾಡಿದ್ರು ನಮ್ದು ಅವನೇ ಬೇರೆ ಇರುತ್ತೆ. ನಮ್ಮನ್ನ ನೋಡಿ ಇಷ್ಟ ಪಡೋರ್ಗಿಂತ ನಮ್ಮನ್ನ ನೋಡಿ ಉರ್ಕೊಂಡು ನನ್ನ ಮಕ್ಕಳೇ ಜಾಸ್ತಿ. ನಾವು ಉರ್ಸೋದ್ ಮಾತ್ರಕ್ಕೆ ಕಮ್ಮಿ ಮಾಡಲ್ಲ. ಕಿಚ್ಚ ಅಂದ್ರೆ ಬರೀ ನೇಮಲ್ಲ ಕಣಲೇ, ಇಂಡಿಯಾದಲ್ಲಿರೋ ಒಂದು ಬ್ರ್ಯಾಂಡ್. ಕೋಟಿ ಗೊಂಬ ಕೋಟಿ ಗೊಂಬ ಲೇ ಮರೇ, ಉರ್ಕ ಬಡಲೆ ಜಾಸ್ತಿ ಕಿಚ್ಚನೇ ಕಣಲೆ ಕರ್ನಾಟಕದ ಆಸ್ತಿ. ಸಾವಿಗೆ ಬೇಕಾದ್ರೂ ಶರಣಾಗುತ್ತೇವೆ, ಶತ್ರುಗಳ ಮುಂದೆ ಯಾವತ್ತೂ ತಲೆ ಬಗ್ಸಲ್ಲ. ತಲೆ ಬಗ್ಸೋ ಜಾಯಮಾನನೇ ನಮ್ದಲ್ಲ.